ಯಾವ ದಾನದಲ್ಲಿ ನಮ್ಮ ಕೆಟ್ಟ ಹಣೆಬರಹವನ್ನು ಮತ್ತು ನಮ್ಮ ದುರ್ಭಾಗ್ಯವನ್ನು ಸಹ ಬದಲಾಯಿಸುವ ಶಕ್ತಿಯಿದೆ ಮತ್ತು ಈ ಒಂದು ಶ್ರೇಷ್ಠ ದಾನ ಮಾಡೋದ್ರಿಂದ ಹೇಗೆ ನಮ್ಮ ದುರ್ಭಾಗ್ಯ ಬದಲಾಗುತ್ತೆ ಮತ್ತೆ ಹೇಗೆ ಆ ಒಂದು ದಾನದ ದಯೆಯಿಂದ ನಮ್ಮ ಹಣೆಬರಹದಲ್ಲಿ ಬರಿದೇ ಇರೋದು ಕೂಡ ನಮಗೆ ಹೇಗೆ ಸಿಗುತ್ತೆ ಅನ್ನೋ. ಶಿವನು ಒಂದು ಕಡೆ ಕುಳಿತು ಧ್ಯಾನ ಮಾಡುತ್ತಿದ್ದನು. ಆಗ ಪಾರ್ವತಿ ದೇವಿ ಸುಂದರವಾದ ಹೂವಿನ ಗಿಡಗಳನ್ನು ನೋಡುತ್ತಾ ಮುಂದೆ ಹೋದಳು. ಪಾರ್ವತಿ ದೇವಿಗೆ ಅಲ್ಲಿ ಒಂದು ವಿಚಿತ್ರ ಘಟನೆ ಕಾಣಿಸಿತು. ಅವಳಿಗೆ ಒಂದು ಸಗಣಿ ಹುಳು ಕಾಣಿಸಿತು. ಅದು ಬಹಳ ದೊಡ್ಡದಾಗಿತ್ತು. ಹಾಗೆಯೇ ನೋಡುತ್ತಿರುವಾಗಲೇ ಆ ಸಗಣಿ ಹುಳು ಮಹಾರಾಜನ ರೂಪಕ್ಕೆ ಬದಲಾಯಿತು. ಅದನ್ನು ನೋಡಿ ಪಾರ್ವತಿ ದೇವಿ ಆಶ್ಚರ್ಯಪಟ್ಟಳು. ತಕ್ಷಣವೇ ಮಹಾಶಿವನ ಬಳಿಗೆ ಹೋಗಿ, ದೇವ, ನಾನು ಇಲ್ಲಿ ಒಂದು ವಿಚಿತ್ರ ಘಟನೆಯನ್ನು ನೋಡಿದೆನು. ಅದನ್ನು ನೋಡಿ ನಾನು ಆಶ್ಚರ್ಯಪಟ್ಟೆನು. ನಾನು ಒಂದು ಸಗಣಿ ಹುಳುವನ್ನು ನೋಡಿದೆನು. ನಾನು ನೋಡುತ್ತಿರುವಾಗಲೇ ಆ ಹುಳು ಮಹಾರಾಜನ ರೂಪಕ್ಕೆ ಬದಲಾಯಿತು. ಆ ವಿಚಿತ್ರ ನನಗೆ ಏನೂ ಅರ್ಥವಾಗುತ್ತಿಲ್ಲ. ಆ ಹುಳು ಮಹಾರಾಜನಾಗಿ ಏಕೆ ಬದಲಾಯಿತು? ಒಂದು ವೇಳೆ ಅವನು ಮಹಾರಾಜನಾಗಿದ್ದರೆ ಅವನು ಹುಳುವಾಗಿ ಏಕೆ ಬದಲಾದನು ಎಂದು ಕೇಳುತ್ತಾಳೆ. ಆಗ ಮಹಾಶಿವನು, ದೇವಿ, ಅವನು ಮಹಾರಾಜನಾದ ಧರ್ಮಧ್ವಜ. ಅವನು ಈ ರಾಜ್ಯದ ಮಹಾರಾಜ ಎಂದು ಹೇಳುತ್ತಾನೆ. ಆಗ ಪಾರ್ವತಿ ದೇವಿ, ಮಹಾತ್ಮ, ಅವನು ಮಹಾರಾಜನಾಗಿದ್ದರೆ ಯಾವ ಕರ್ಮಗಳನ್ನು ಮಾಡಿದ್ದರಿಂದ ಅವನು ಹೀಗೆ ಹುಳುವಿನಂತೆ ಬದಲಾದನು? ಇಷ್ಟು ಕಷ್ಟವನ್ನು ಏಕೆ ಅನುಭವಿಸುತ್ತಿದ್ದಾನೆ? ನಾನು ಅವನ ಬಗ್ಗೆ ಬಹಳ ದೊಡ್ಡದಾಗಿ ಕೇಳಿದ್ದೇನೆ. ಅವನು ಬಹಳ ಧರ್ಮಾತ್ಮ. ಅವನು ಪ್ರತಿದಿನ ದಾನ ಮಾಡದೆ ಊಟ ಕೂಡ ಮಾಡುವುದಿಲ್ಲ. ಅಂತಹ ದೊಡ್ಡ ಮಹಾರಾಜನಿಗೆ ಇಂತಹ ಗತಿ ಏಕೆ ಬಂತು ಎಂದು ಕೇಳುತ್ತಾಳೆ. ಆಗ ಮಹಾಶಿವನು, ದೇವಿ, ಅವನ ಈ ಸ್ವಭಾವವೇ ಅವನಿಗೆ ಈ ಗತಿಯನ್ನು ತಂದಿದೆ. ಅವನು ಮಾಡಿದ ಒಂದು ದಾನದಿಂದ ಅವನಿಗೆ ಹುಳುವಿನ ಯೋನಿಯಲ್ಲಿ ಜನ್ಮ ದೊರೆತಿದೆ. ಅದು ಹೇಗೆ ಸಂಭವಿಸಿತು ಎಂದು ನಿನಗೆ ಪೂರ್ತಿಯಾಗಿ ವಿವರಿಸುತ್ತೇನೆ. ಎಚ್ಚರಿಕೆಯಿಂದ ಕೇಳು. ಈ ಧರ್ಮಧ್ವಜನು ಬಹಳ ಧರ್ಮಬದ್ಧವಾಗಿ ತನ್ನ ರಾಜ್ಯವನ್ನು ಆಳುತ್ತಿದ್ದನು. ಅವನ ಮನೆಯ ಮುಂದೆ ದೀಕ್ಷೆಗಾಗಿ ಬಂದವರಿಗೆ ದಾನ ಮಾಡಿ ಅವರು ಊಟ ಮಾಡಿ ವಾಪಸ್ ಹೋದ ನಂತರವೇ ಅವನು ಊಟ ಮಾಡುತ್ತಿದ್ದನು. ಪ್ರತಿದಿನ ಹೀಗೆಯೇ ಮಾಡುತ್ತಿದ್ದನು. ರಾಜ್ಯದ ಜನರು ಅವನ ಬಗ್ಗೆ ಬಹಳ ದೊಡ್ಡದಾಗಿ ಹೇಳಿಕೊಳ್ಳುತ್ತಿದ್ದರು. ಅವನು ದಾನ ಮಾಡಲು ಕೂಡ ಒಂದು ನಿಯಮವನ್ನು ಇಟ್ಟುಕೊಂಡಿದ್ದನು. ಅವನು ಒಂದು ನಿರ್ದಿಷ್ಟ ಸಮಯದವರೆಗೆ ಮಾತ್ರ ದಾನ ಮಾಡುತ್ತಿದ್ದನು. ಅವನು ಬೆಳಗ್ಗೆ 9 ಗಂಟೆಯಿಂದ ಸಂಜೆ ಸೂರ್ಯ ಮುಳುಗುವವರೆಗೆ ಮಾತ್ರ ದಾನ ಮಾಡುತ್ತಿದ್ದನು. ಸೂರ್ಯ ಮುಳುಗಿದ ನಂತರ ಯಾರಾದರೂ ಅವನ ಮನೆಗೆ ದಾನಕ್ಕಾಗಿ ಬಂದರೆ ಅವನು ಆ ದಿನ ದಾನ ಮಾಡುತ್ತಿರಲಿಲ್ಲ. ಮರುದಿನ ಬೆಳಗ್ಗೆ ಬನ್ನಿ ಎಂದು ಹೇಳುತ್ತಿದ್ದನು. ಆ ದಿನ ಮಾತ್ರ ದಾನ ಮಾಡುತ್ತಿರಲಿಲ್ಲ. ಅವನ ಮಹತ್ವ ಪಕ್ಕದ ರಾಜ್ಯದವರಿಗೂ ತಿಳಿದು ಹೋಯಿತು. ಅವನ ಮನೆಯ ಮುಂದೆ ಬೆಳಗ್ಗೆಯಿಂದಲೇ ದಾನಕ್ಕಾಗಿ ಜನರು ಕಾಯುತ್ತಾ ಇರುತ್ತಿದ್ದರು. ದಾನ ಮಾಡುವಾಗ ಅವನ ಕೈಗೆ ಎಷ್ಟು ಚಿನ್ನದ ನಾಣ್ಯಗಳು ಬರುತ್ತವೋ ಅಷ್ಟನ್ನೂ ದಾನ ಮಾಡುತ್ತಿದ್ದನು. ಎಲ್ಲರೂ ಬಹಳ ದೊಡ್ಡದಾಗಿ ಮಹಾರಾಜನನ್ನು ಹೊಗಳುತ್ತಾ ಅಲ್ಲಿಂದ ಹೋಗುತ್ತಿದ್ದರು. ಅದೇ ರಾಜ್ಯದ ಒಂದು ಮೂಲೆಯ ಹಳ್ಳಿಯಲ್ಲಿ ಒಬ್ಬ ಬ್ರಾಹ್ಮಣ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದನು. ಆ ಬ್ರಾಹ್ಮಣ ತಪಸ್ಸಿನ ಶಕ್ತಿಯನ್ನು ಹೊಂದಿದ್ದನು, ಬುದ್ಧಿವಂತನಾಗಿದ್ದನು.
ವೇದಗಳನ್ನು ಓದಿದ ದೊಡ್ಡ ವ್ಯಕ್ತಿಯಾಗಿದ್ದನು. ತಮಗೆ ಸಿಕ್ಕಿದ್ದರಲ್ಲಿ ಗಂಡ ಹೆಂಡತಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಆ ಬ್ರಾಹ್ಮಣ ಬಹಳ ಬಡವನಾಗಿದ್ದನು. ಅವನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು, ಭಿಕ್ಷೆ ಕೇಳುತ್ತಿರಲಿಲ್ಲ. ಕಷ್ಟಪಟ್ಟು ಸಂಪಾದಿಸಿದ ಹಣದಿಂದಲೇ ಸಂತೋಷದಿಂದ ಜೀವನ ನಡೆಸುತ್ತಿದ್ದನು. ಒಂದು ದಿನ ಅವನ ಹೆಂಡತಿ ಅವನ ಬಳಿಗೆ ಬಂದು, ನೋಡಿ, ನಮ್ಮ ರಾಜ್ಯದ ರಾಜ ಬಹಳ ದೊಡ್ಡದಾಗಿ ದಾನ ಧರ್ಮಗಳನ್ನು ಮಾಡುತ್ತಿದ್ದಾನಂತೆ. ಅವನ ಮನೆಯ ಮುಂದೆ ಯಾರು ಹೋದರೂ ಚಿನ್ನದ ನಾಣ್ಯಗಳನ್ನು ದಾನ ಮಾಡುತ್ತಿದ್ದಾನಂತೆ. ಎಲ್ಲರೂ ಮಹಾರಾಜನ ಬಳಿಗೆ ಹೋಗಿ ಹಣ ತರುತ್ತಿದ್ದಾರೆ. ಆದ್ದರಿಂದ ನೀವು ಕೂಡ ಮಹಾರಾಜನ ಬಳಿಗೆ ಹೋಗಿ ಅವನ ಬಳಿ ದಾನ ಕೇಳಿ ಹಣ ತನ್ನಿ. ಆ ಹಣದಿಂದ ನಮ್ಮ ಬಡತನ ಹೋಗುತ್ತದೆ ಎಂದು ಹೇಳುತ್ತಾಳೆ. ಅವನ ಹೆಂಡತಿಯ ಮಾತುಗಳನ್ನು ಕೇಳಿದ ಆ ಬ್ರಾಹ್ಮಣ, ನೋಡು, ನನ್ನ ಅರ್ಧ ಜೀವನ ಮುಗಿದಿದೆ. ಇನ್ನು ಉಳಿದ ಜೀವನವನ್ನು ಹೀಗೆಯೇ ಕಳೆಯುತ್ತೇನೆ. ಆದರೆ ನಾನು ಯಾರ ಮುಂದೆಯೂ ಕೈಚಾಚಿ ಭಿಕ್ಷೆ ಕೇಳುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಅವನ ಹೆಂಡತಿ, ನೀವೇನು ಹೇಳುತ್ತಿದ್ದೀರಿ? ಮಹಾರಾಜ ದಾನ ಮಾಡಿದರೆ ನಿಮಗೆ ತೆಗೆದುಕೊಳ್ಳಲು ತೊಂದರೆಯೇನು? ನಾವು ಬ್ರಾಹ್ಮಣರೇ ಅಲ್ಲವೇ? ದಾನ ತೆಗೆದುಕೊಳ್ಳುವುದು ನಮ್ಮ ಧರ್ಮ. ಆದ್ದರಿಂದ ನೀವು ಮಹಾರಾಜನ ಬಳಿಗೆ ಹೋಗಿ ಸ್ವಲ್ಪ ಹಣವನ್ನು ದಾನವಾಗಿ ತನ್ನಿ. ಕುಟುಂಬವನ್ನು ಸುಖವಾಗಿ ನೋಡಿಕೊಳ್ಳುವುದು ಗೃಹಸ್ಥನ ಧರ್ಮ. ನಮ್ಮ ಕುಟುಂಬಕ್ಕಾಗಿ ನೀವು ಹೋಗಿ ಎಂದು ಹೇಳುತ್ತಾಳೆ. ಹೆಂಡತಿಯ ಮಾತುಗಳನ್ನು ಕೇಳಿದ ಗಂಡ, ಸರಿ, ನಾನು ನಾಳೆ ಹೋಗಿ ಮಹಾರಾಜನ ಬಳಿ ದಾನ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಮರುದಿನ ಮಹಾರಾಜನ ಬಳಿಗೆ ಹೊರಟನು. ಅವನು ನಡೆಯುತ್ತಾ ನಡೆಯುತ್ತಾ ದಾರಿಯಲ್ಲಿಯೇ ಸಂಜೆಯಾಯಿತು. ಇತ್ತ ಮಹಾರಾಜ ದಾನ ಮಾಡುವ ಸಮಯ ಕೂಡ ಮುಗಿದು ಹೋಯಿತು. ಆ ದಿನ ಬಂದವರೆಲ್ಲರೂ ದಾನ ತೆಗೆದುಕೊಂಡು ಹೋಗಿಬಿಟ್ಟರು. ಇನ್ನು ಸೂರ್ಯ ಮುಳುಗಿದ ನಂತರ ಆ ಬ್ರಾಹ್ಮಣ ಮಹಾರಾಜನ ಬಳಿಗೆ ಹೋಗಿ ಹೀಗೆ ಹೇಳುತ್ತಿದ್ದಾನೆ, ಮಹಾರಾಜ, ನೀವು ದೊಡ್ಡ ಧರ್ಮಾತ್ಮರು, ನೀವು ಬಡವರಿಗೆ ದಾನ ಮಾಡುತ್ತಿದ್ದೀರಂತೆ. ನಿಮ್ಮ ಮಹತ್ವ ಎಲ್ಲಾ ರಾಜ್ಯಗಳಿಗೂ ಹರಡಿದೆ. ಮಹಾರಾಜ, ನಾನು ಒಬ್ಬ ಬಡ ಬ್ರಾಹ್ಮಣ, ನಾನು ಬಹಳ ದೂರದಿಂದ ನಡೆದುಕೊಂಡು ನಿಮ್ಮ ಬಳಿಗೆ ಬಂದಿದ್ದೇನೆ. ನನ್ನ ಮೇಲೆ ದಯೆಯಿಟ್ಟು ನನಗೆ ಏನಾದರೂ ದಾನ ಮಾಡಿ ಎಂದು ಕೇಳುತ್ತಾನೆ. ಆಗ ಮಹಾರಾಜ, ಓ ಬ್ರಾಹ್ಮಣೋತ್ತಮ, ನನ್ನನ್ನು ಕ್ಷಮಿಸಿ, ನಾನು ದಾನ ಮಾಡಲು ಒಂದು ನಿಯಮವನ್ನು ಪಾಲಿಸುತ್ತೇನೆ. ನಾನು ಬೆಳಗ್ಗೆಯಿಂದ ಸೂರ್ಯ ಮುಳುಗುವವರೆಗೆ ಮಾತ್ರ ದಾನ ಮಾಡುತ್ತೇನೆ. ಸೂರ್ಯ ಮುಳುಗಿದ ನಂತರ ನಾನು ಯಾವುದೇ ಪರಿಸ್ಥಿತಿಯಲ್ಲಿಯೂ ದಾನ ಮಾಡುವುದಿಲ್ಲ. ನೀವು ಇಂದು ನನ್ನ ಬಳಿಗೆ ಸೂರ್ಯ ಮುಳುಗಿದ ನಂತರ ಬಂದಿದ್ದೀರಿ. ಆದ್ದರಿಂದ ನೀವು ಇಂದು ವಾಪಸ್ ಹೋಗಿ ನಾಳೆ ಬೆಳಗ್ಗೆ ಬನ್ನಿ. ನಾನು ನಿಮಗೆ ಇಂದಿನದು ಮತ್ತು ನಾಳಿನದು ಸೇರಿಸಿ ನಾಳೆ ಖಂಡಿತವಾಗಿ ದಾನ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆದರೆ ಬ್ರಾಹ್ಮಣ ಮಾತ್ರ ಕೇಳುತ್ತಿಲ್ಲ. ಮಹಾರಾಜ, ನಾನು ಮತ್ತೆ ನಾಳೆ ಇಲ್ಲಿಗೆ ಬರಲು ಸಾಧ್ಯವಿಲ್ಲ, ನನಗೆ ಇಂದೇ ಏನಾದರೂ ದಾನ ಮಾಡಿ, ನಾನು ನಾಳೆಯವರೆಗೆ ಕಾಯಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಆಗ ಮಹಾರಾಜ, ಇಲ್ಲ ಇಲ್ಲ, ನಾನು ಇಂದು ಮಾತ್ರ ದಾನ ಮಾಡಲು ಸಾಧ್ಯವಿಲ್ಲ, ನೀವು ನಾಳೆ ಬನ್ನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಆದರೆ ಬ್ರಾಹ್ಮಣ ಮಾತ್ರ ಕೇಳುತ್ತಿಲ್ಲ. ನನಗೆ ಈ ದಿನವೇ ದಾನ ಮಾಡಬೇಕು, ನಾನು ಈಗ ಇಲ್ಲಿಂದ ಹೋದರೆ ಮತ್ತೆ ಎಂದಿಗೂ ಇಲ್ಲಿಗೆ ವಾಪಸ್ ಬರುವುದಿಲ್ಲ ಎಂದು ಹೇಳುತ್ತಾನೆ. ಹಾಗೆಯೇ ಮಹಾರಾಜನನ್ನು ಹಿಂಬಾಲಿಸುತ್ತಲೇ ಇದ್ದನು. ಇತ್ತ ಮಹಾರಾಜನಿಗೆ ವಿಪರೀತ ಕೋಪ ಬಂತು. ತಕ್ಷಣವೇ ಮಹಾರಾಜ ಅತ್ತಿತ್ತ ನೋಡಿದನು. ಅಲ್ಲಿ ಮಹಾರಾಜನಿಗೆ ಕುದುರೆ ಲಾಯದ ಸಗಣಿ ಕಾಣಿಸಿತು. ಕೋಪದಲ್ಲಿದ್ದ ಮಹಾರಾಜ ತಕ್ಷಣವೇ ಆ ಸಗಣಿಯನ್ನು ಕೈಗೆ ತೆಗೆದುಕೊಂಡು ಆ ಬ್ರಾಹ್ಮಣನ ಕಮಂಡಲದಲ್ಲಿ ಹಾಕಿದನು. ಆ ಬ್ರಾಹ್ಮಣನು ಕೂಡ ಬಹಳ ಸಂತೋಷದಿಂದ ಆ ಭಿಕ್ಷೆಯನ್ನು ಸ್ವೀಕರಿಸಿ ಅಲ್ಲಿಂದ ತನ್ನ ಮನೆಗೆ ಹೋದನು. ಇತ್ತ ಅವನ ಹೆಂಡತಿ ಮಾತ್ರ ತನ್ನ ಗಂಡ ಚಿನ್ನದ ನಾಣ್ಯಗಳನ್ನು ತರುತ್ತಾನೆ ಎಂದು ಕಾಯುತ್ತಿದ್ದಳು. ಅವನು ಮನೆಗೆ ಬರುವುದನ್ನು ನೋಡಿ ಅವನಿಗೆ ಎದುರು ಹೋಗಿ, ಮಹಾರಾಜ ಎಷ್ಟು ಹಣ ದಾನ ಮಾಡಿದನು ಎಂದು ಕೇಳುತ್ತಾಳೆ. ಆಗ ಬ್ರಾಹ್ಮಣನು, ಮಹಾರಾಜ ನನಗೆ ಬಹಳ ದೊಡ್ಡದಾಗಿ ದಾನ ಮಾಡಿದನು. ನಾನು ಅದನ್ನು ತೆಗೆದುಕೊಂಡೆನು. ನೀನು ಮನೆಯ ಮುಂದೆ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ ಅದರಲ್ಲಿ ಒಂದು ಚಿಕ್ಕ ದೀಪವನ್ನು ಇಡು, ಆಗಲೇ ನಾನು ಮಹಾರಾಜ ದಾನವಾಗಿ ಕೊಟ್ಟ ವಸ್ತುವನ್ನು ನಿನಗೆ ತೋರಿಸುತ್ತೇನೆ ಎಂದು ಹೇಳುತ್ತಾನೆ. ಆಕೆ ಬಹಳ ಆನಂದದಿಂದ ಗಂಡ ಹೇಳಿದಂತೆಯೇ ಮಾಡಿದಳು. ಆ ನಂತರ ಸಗಣಿಯಿಂದ ತುಂಬಿದ ಪಾತ್ರೆಯನ್ನು ಹೆಂಡತಿಯ ಕೈಗೆ ಕೊಡುತ್ತಾನೆ. ಅದನ್ನು ನೋಡಿದ ಹೆಂಡತಿ ಆಶ್ಚರ್ಯಪಡುತ್ತಾ, ಇದೇನು ನನಗೆ ಸಗಣಿಯನ್ನು ಕೊಡುತ್ತಿದ್ದೀರಿ, ನನ್ನೊಂದಿಗೆ ಪರಿಹಾಸ್ಯ ಮಾಡುತ್ತಿದ್ದೀರಾ ಎಂದು ಕೇಳುತ್ತಾಳೆ. ಆಗ ಬ್ರಾಹ್ಮಣನು, ಇಲ್ಲ, ಇದರಲ್ಲಿ ಪರಿಹಾಸ್ಯವೇನಿದೆ, ಮಹಾರಾಜ ಉದಾರವಾಗಿ ಕೊಟ್ಟದ್ದನ್ನೇ ನಾನು ನಿನಗೆ ತಂದು ಕೊಟ್ಟಿದ್ದೇನೆ ಎಂದು ಹೇಳುತ್ತಾನೆ. ಅವನ ಹೆಂಡತಿಗೆ ಬಹಳ ನಿರಾಶೆಯಾಯಿತು. ಏನಿದು, ಮಹಾರಾಜ ನಿಮಗೆ ಸಗಣಿಯನ್ನು ದಾನವಾಗಿ ಕೊಟ್ಟನು, ಅವನ ಬಳಿ ನಿಮಗೆ ದಾನ ಮಾಡಲು ಹಣವೇ ಇರಲಿಲ್ಲವೇ? ಏನೋ ತಪ್ಪು ಸಂಭವಿಸಿರಬೇಕು, ಮಹಾರಾಜ ತಿಳಿಯದೆ ತಪ್ಪು ಮಾಡಿರಬೇಕು, ನೀವು ಮತ್ತೆ ಮಹಾರಾಜನ ಬಳಿಗೆ ಹೋಗಿ ಎಂದು ಹೇಳುತ್ತಾಳೆ. ಆಗ ಆ ಬ್ರಾಹ್ಮಣನು, ನೋಡು, ನೀನು ಹೇಳಿದ್ದಕ್ಕೆ ಒಂದು ಬಾರಿ ಹೋಗಿ ನಾನು ದಾನ ತೆಗೆದುಕೊಂಡು ಬಂದೆನು, ಇನ್ನು ನಾನು ಮಹಾರಾಜನ ಮನೆಗೆ ಹೋಗುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಇನ್ನು ಅಂದಿನಿಂದ ಆ ಬ್ರಾಹ್ಮಣ ಏನೋ ಒಂದು ರೀತಿಯಲ್ಲಿ ಕಾಲ ಕಳೆಯುತ್ತಿದ್ದಾನೆ. ಮಹಾರಾಜ ದಾನವಾಗಿ ಕೊಟ್ಟ ಸಗಣಿಯನ್ನು ತನ್ನ ಅಂಗಳದಲ್ಲಿಯೇ ಇಟ್ಟನು. ಹೀಗೆ ಬಹಳ ಕಾಲ ಕಳೆದು ಹೋಯಿತು. ದಾನದ ಫಲಿತಾಂಶವು ದಾನ ಮಾಡಿದ ವ್ಯಕ್ತಿಗೆ 20 ಪಟ್ಟು ಸಿಗುತ್ತದೆ. ನೀವು ಈ ಲೋಕದಲ್ಲಿ ದಾನ ಮಾಡಿದರೆ ಅದರ ಫಲಿತಾಂಶ ಪರಲೋಕದಲ್ಲಿ ಸಿಗಬಹುದು. ಮಹಾರಾಜ ದಾನ ಮಾಡಿದ ಸಗಣಿ ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ದೊಡ್ಡ ರಾಶಿಯಾಗಿ ಬದಲಾಯಿತು. ಆ ದೊಡ್ಡ ರಾಶಿಯನ್ನು ನೋಡಿದ ಬ್ರಾಹ್ಮಣನ ಹೆಂಡತಿ ತನ್ನ ಗಂಡನಿಗೆ ಹೀಗೆ ಹೇಳುತ್ತಾಳೆ, ಮಹಾತ್ಮ, ನಮ್ಮ ಮನೆಯ ಮುಂದೆ ಬೆಳೆದು ನಿಂತಿರುವ ಆ ಸಗಣಿ ರಾಶಿಯನ್ನು ಏನು ಮಾಡೋಣ? ಅದು ಪ್ರತಿದಿನ ಬೆಳೆಯುತ್ತಲೇ ಇದೆ. ನಿಮಗೆ ಎಲ್ಲವೂ ತಿಳಿದಿದೆ ಅಲ್ಲವೇ? ಮುಂದೆ ಏನು ಸಂಭವಿಸಲಿದೆ ಎಂದು ಕೇಳುತ್ತಾಳೆ. ಆಗ ಆ ಬ್ರಾಹ್ಮಣನು, ಇದು ಮಹಾರಾಜ ಕೊಟ್ಟ ದಾನದ ಫಲಿತಾಂಶ. ಈ ಫಲಿತಾಂಶವನ್ನು ಅವನೇ ಅನುಭವಿಸುತ್ತಾನೆ. ಮಹಾರಾಜ ದಾನ ಮಾಡಿದ ವಸ್ತುಗಳನ್ನು ನಾವು ಬಳಸಿಕೊಂಡಿದ್ದರೆ ಮಹಾರಾಜನಿಗೆ ಒಳ್ಳೆಯ ಫಲಿತಾಂಶ ಸಿಗುತ್ತಿತ್ತು. ಹಾಗೆಯೇ ಮಹಾರಾಜ ಮಾಡಿದ ದಾನ ಕೂಡ ಪರಿಪೂರ್ಣವಾಗುತ್ತಿತ್ತು. ಆದರೆ ಮಹಾರಾಜ ದಾನ ಮಾಡಿದ ವಸ್ತು ನಮಗೆ ಏನೂ ಉಪಯೋಗವಾಗಲಿಲ್ಲ. ನಮಗೆ ಉಪಯೋಗಕ್ಕೆ ಬಾರದ ವಸ್ತುವನ್ನು ದಾನ ಮಾಡಿದಕ್ಕಾಗಿ ಅದರ ಫಲಿತಾಂಶವನ್ನು ಖಂಡಿತವಾಗಿ ಮಹಾರಾಜ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದನು. ಅದನ್ನು ಕೇಳಿದ ಅವನ ಹೆಂಡತಿ ಮೌನವಾಗಿ ಅಲ್ಲಿಂದ ಹೊರಟು ಹೋದಳು. ಹೀಗೆ ಸ್ವಲ್ಪ ಕಾಲ ಕಳೆದು ಹೋಯಿತು. ಆ ಸಗಣಿ ರಾಶಿ ಇನ್ನಷ್ಟು ಬೆಳೆಯಿತು. ಹೀಗೆ ವರ್ಷಗಳು ಕಳೆದು ಹೋದವು. ಒಂದು ದಿನ ಮಹಾರಾಜ ಬೇಟೆಗಾಗಿ ಕಾಡಿಗೆ ಹೋಗುತ್ತಾನೆ. ಆದರೆ ಅವನಿಗೆ ಒಂದೇ ಒಂದು ಪ್ರಾಣಿ ಕೂಡ ಸಿಗಲಿಲ್ಲ. ಮಹಾರಾಜರ ನಿಯಮದ ಪ್ರಕಾರ ಬೇಟೆ ಸಿಗದೆ ಮನೆಗೆ ವಾಪಸ್ ಹೋಗುತ್ತಿರಲಿಲ್ಲ. ಇತ್ತ ಕತ್ತಲು ಕವಿಯಿತು. ಕತ್ತಲಲ್ಲಿ ಬೇಟೆಯಾಡುವುದು ಸರಿಯಲ್ಲ.
ಆದ್ದರಿಂದ ಆ ದಿನ ಅಲ್ಲೇ ಕಳೆಯಲು ನಿರ್ಧರಿಸಿದನು. ಹಾಗೆಯೇ ಕಾಡಿನಿಂದ ಹೊರಗೆ ಬಂದು ಇರಲು ಯಾವುದಾದರೂ ಮನೆಗಾಗಿ ಹುಡುಕುತ್ತಿದ್ದನು. ಅದೇ ಸಮಯದಲ್ಲಿ ಮಹಾರಾಜನಿಗೆ ಆ ಬ್ರಾಹ್ಮಣನ ಮನೆ ಕಾಣಿಸಿತು. ತಕ್ಷಣವೇ ಆ ಮನೆಯ ಮುಂದೆ ಬಂದನು. ಮಹಾರಾಜ ಬ್ರಾಹ್ಮಣನನ್ನು ಮರೆತುಬಿಟ್ಟನು. ತಾನು ದಾನ ಮಾಡಿದ್ದು ಕೂಡ ಅವನಿಗೆ ನೆನಪಿಲ್ಲ. ಆಗ ಮಹಾರಾಜ ಬ್ರಾಹ್ಮಣನಿಗೆ ಹೀಗೆ ಹೇಳುತ್ತಿದ್ದಾನೆ, ಓ ಬ್ರಾಹ್ಮಣೋತ್ತಮ, ನಾನು ಒಂದು ದಿನ ನಿಮ್ಮ ಮನೆಯಲ್ಲಿರಲು ನನಗೆ ಅನುಮತಿ ನೀಡಿ. ಈ ರಾತ್ರಿ ಇಲ್ಲಿಯೇ ಇದ್ದು ಬೆಳಗ್ಗೆ ಬೇಟೆಗಾಗಿ ಕಾಡಿಗೆ ಹೋಗುತ್ತೇನೆ ಎಂದು ಹೇಳುತ್ತಾನೆ. ಮಹಾರಾಜನನ್ನು ಬ್ರಾಹ್ಮಣನು ಕೂಡ ಗುರುತಿಸಲಿಲ್ಲ. ಅವರ ಮನೆಯಲ್ಲಿ ರಾತ್ರಿ ಇರಲು ಒಪ್ಪಿಕೊಂಡನು. ಇನ್ನು ತಮಗಿದ್ದರಲ್ಲಿಯೇ ಮಹಾರಾಜನಿಗೆ ಮರ್ಯಾದೆಗಳನ್ನು ಮಾಡಿದನು. ರಾತ್ರಿ ಊಟ ಮಾಡಿ ಮಹಾರಾಜ ಮಲಗಿದನು. ಆ ರಾತ್ರಿ ಕಳೆದು ಹೋಯಿತು, ಬೆಳಗಾಯಿತು. ಆಗ ಮಹಾರಾಜನಿಗೆ ಮನೆಯ ಮುಂದೆ ಇದ್ದ ದೊಡ್ಡ ಸಗಣಿ ರಾಶಿ ಕಾಣಿಸಿತು. ಅದನ್ನು ನೋಡಿದ ಮಹಾರಾಜ ಆ ಬ್ರಾಹ್ಮಣನಿಗೆ ಹೀಗೆ ಹೇಳುತ್ತಿದ್ದಾನೆ, ಮಹಾತ್ಮ, ನಿಮ್ಮ ಮನೆ ನೋಡಿದರೆ ಬಹಳ ಚಿಕ್ಕದಾಗಿದೆ. ಆದರೆ ಮನೆಯ ಮುಂದೆ ಮಾತ್ರ ಇಷ್ಟು ದೊಡ್ಡ ಸಗಣಿ ರಾಶಿ ಇದೆ. ನಿಮ್ಮ ಬಳಿ ಕುದುರೆಗಳು ಕೂಡ ಇಲ್ಲ ಅಲ್ಲವೇ? ಹಾಗಾದರೆ ಅಷ್ಟು ಕುದುರೆ ಸಗಣಿ ಇಲ್ಲಿಗೆ ಹೇಗೆ ಬಂತು ಎಂದು ಕೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ನಾನು ಪೂಜೆ ಮಾಡುವ ಬ್ರಾಹ್ಮಣ, ನನಗೆ ಕುದುರೆಗಳಿಂದ ಏನು ಕೆಲಸ ಎಂದು ಹೇಳುತ್ತಾನೆ. ಆಗ ಆ ಮಹಾರಾಜ, ಮಹಾತ್ಮ, ಹಾಗಾದರೆ ಅಷ್ಟು ಕುದುರೆ ಸಗಣಿ ಎಲ್ಲಿಂದ ಬಂತು ಎಂದು ಕೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಅದರ ಬಗ್ಗೆ ನೀನು ತಿಳಿದುಕೊಳ್ಳಬೇಕು ಎಂದುಕೊಂಡಿದ್ದೀಯಾ? ಅದರ ಹಿಂದೆ ಒಂದು ರಹಸ್ಯ ಅಡಗಿದೆ. 2 ವರ್ಷಗಳ ಹಿಂದೆ ನನ್ನ ಹೆಂಡತಿ ನನ್ನನ್ನು ಮಹಾರಾಜನಾದ ಧರ್ಮಧ್ವಜನ ಬಳಿಗೆ ದಾನ ತರಲು ಕಳುಹಿಸಿದಳು. ಈ ರಾಜ್ಯದ ಮಹಾರಾಜ ಬಹಳ ಧರ್ಮಾತ್ಮ. ಅವನು ಪ್ರತಿದಿನ 1000 ಜನರಿಗೆ ದಾನ ಮಾಡುತ್ತಿದ್ದನು. ನನ್ನ ಹೆಂಡತಿ ಹೇಳಿದ್ದಕ್ಕೆ ನಾನು ಕೂಡ ಅವನ ಬಳಿಗೆ ದಾನಕ್ಕಾಗಿ ಹೋದೆನು. ಆದರೆ ನಾನು ಹೋದಾಗ ಏನು ಸಂಭವಿಸಿತು ಎಂದು ತಿಳಿದಿಲ್ಲ. ಆದರೆ ನಾನು ದಾನ ಕೇಳುತ್ತಿರುವಾಗ ಅವನು ಮರುದಿನ ಬನ್ನಿ ಎಂದನು. ಆದರೆ ನಾನು ಕೇಳಲಿಲ್ಲ. ಮಹಾರಾಜನಿಗೆ ಕೋಪ ಬಂದು ಅಲ್ಲೇ ಬಿದ್ದಿದ್ದ ಕುದುರೆ ಸಗಣಿಯನ್ನು ತೆಗೆದು ಕಮಂಡಲದಲ್ಲಿ ಹಾಕಿದನು. ಅದನ್ನು ತೆಗೆದುಕೊಂಡು ನನ್ನ ಮನೆಯ ಮುಂದೆ ಬಂದು ಆ ಸಗಣಿಯನ್ನು ನನ್ನ ಮನೆಯ ಮುಂದೆ ಇಟ್ಟೆನು. ಏಕೆಂದರೆ ಅದು ನನಗೆ ಯಾವುದೇ ರೀತಿಯಲ್ಲೂ ಉಪಯೋಗವಾಗುವುದಿಲ್ಲ. ಹಾಗೆಂದು ನಾನು ಅದನ್ನು ಬಿಸಾಡಲು ಇಷ್ಟಪಡಲಿಲ್ಲ ಎಂದು ಹೇಳುತ್ತಾನೆ. ಆಗ ಮಹಾರಾಜ, ಮಹಾತ್ಮ, ಆ ಮಹಾರಾಜ ಸಗಣಿಯನ್ನು ಸ್ವಲ್ಪ ದಾನ ಮಾಡಿದರೆ ಅದು ಇಷ್ಟು ದೊಡ್ಡದಾಗಿ ಹೇಗೆ ಬದಲಾಯಿತು ಎಂದು ಕೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಮಗನೇ, ದಾನ ಮಾಡುವ ವ್ಯಕ್ತಿ ಎಷ್ಟು ದಾನ ಮಾಡುತ್ತಾನೋ ಅದಕ್ಕೆ 1000 ಪಟ್ಟು ಫಲಿತಾಂಶ ಅವನಿಗೆ ವಾಪಸ್ ಸಿಗುತ್ತದೆ. ಮಹಾರಾಜ ಮಾಡಿದ ಆ ದಾನ 1000 ಪಟ್ಟು ಹೆಚ್ಚಾಯಿತು. ಇನ್ನು ಅದರ ಫಲಿತಾಂಶವನ್ನು ಆ ಮಹಾರಾಜ ಅನುಭವಿಸಲೇಬೇಕು. ಏಕೆಂದರೆ ಅವನು ದಾನ ಮಾಡಿದ ಆ ವಸ್ತುವನ್ನು ನಾನು ಬಳಸಲಿಲ್ಲ, ಅದು ನನಗೆ ಅಗತ್ಯವಿಲ್ಲದ್ದು ಎಂದು ಹೇಳುತ್ತಾನೆ. ಬ್ರಾಹ್ಮಣನ ಮಾತುಗಳನ್ನು ಕೇಳಿದ ಮಹಾರಾಜ ಗಡಗಡನೆ ನಡುಗುತ್ತಿದ್ದಾನೆ. ಬ್ರಾಹ್ಮಣ ನಡೆದದ್ದನ್ನೆಲ್ಲ ಹೇಳಿದಾಗ ಮಹಾರಾಜನಿಗೆ ಪೂರ್ತಿಯಾಗಿ ನೆನಪಾಯಿತು. ಅಯ್ಯೋ, ನಾನು ಈ ಬ್ರಾಹ್ಮಣನಿಗೆ ಸಗಣಿಯನ್ನು ದಾನವಾಗಿ ಕೊಟ್ಟೆನು ಎಂದು ಬಹಳ ದುಃಖಪಡುತ್ತಿದ್ದಾನೆ. ಬ್ರಾಹ್ಮಣನಿಗೆ ನಮಸ್ಕರಿಸುತ್ತಾ ಮಹಾತ್ಮ, ಮಹಾರಾಜ ಇದರ ಫಲಿತಾಂಶವನ್ನು ಯಾವ ರೀತಿ ಅನುಭವಿಸುತ್ತಾನೆ ಎಂದು ಕೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಮಗನೇ, ಈ ಸಗಣಿ ರಾಶಿಯನ್ನು ಸ್ವತಃ ಮಹಾರಾಜ ತಿನ್ನಬೇಕಾಗುತ್ತದೆ. ಅವನು ಇದನ್ನು ತಿನ್ನುವವರೆಗೂ ಇದು ಇನ್ನೂ ಬೆಳೆಯುತ್ತಲೇ ಇರುತ್ತದೆ ಎಂದು ಹೇಳುತ್ತಾನೆ. ಆಗ ಮಹಾರಾಜ ಅಳುತ್ತಾ, ಮಹಾತ್ಮ, ನನ್ನನ್ನು ಕ್ಷಮಿಸಿ, ನಾನೇ ಆ ಮಹಾರಾಜ, ನಾನೇ ನಿಮಗೆ ಕೋಪದಿಂದ ಆ ಸಗಣಿಯನ್ನು ದಾನವಾಗಿ ಕೊಟ್ಟೆನು. ಮಹಾತ್ಮ, ತಪ್ಪು ಸಂಭವಿಸಿದೆ. ನನಗೆ ಏನಾದರೂ ಉಪಾಯ ಹೇಳಿ. ನಾನು ಈ ಪಾಪದಿಂದ ಹೇಗೆ ಹೊರಬರಬೇಕು? ಇಷ್ಟು ದೊಡ್ಡ ರಾಶಿಯನ್ನು ನಾನು ಒಬ್ಬನೇ ಹೇಗೆ ತಿನ್ನಲಿ? ಇದಕ್ಕೆ ನೀವೇ ಏನಾದರೂ ಪರಿಹಾರ ಹೇಳಿ ಎಂದು ಕೇಳುತ್ತಾನೆ. ಮಹಾರಾಜ ಹೇಳಿದ್ದನ್ನು ಕೇಳಿ ಬ್ರಾಹ್ಮಣನು ಕೂಡ ಮಹಾರಾಜನನ್ನು ಗುರುತಿಸುತ್ತಾನೆ. ಮಹಾರಾಜ, ನೀವೇ ಅದನ್ನು ದಾನ ಮಾಡಿದ್ದೀರಿ. ಇನ್ನು ಅದರ ಫಲಿತಾಂಶವನ್ನು ಕೂಡ ನೀವೇ ಅನುಭವಿಸಬೇಕು. ಯಾರಿಗಾದರೂ ಒಂದು ವಸ್ತುವನ್ನು ದಾನ ಮಾಡಿದರೆ ಅದು ಉಪಯೋಗದಲ್ಲಿ ಇಲ್ಲದ ವಸ್ತುವಾಗಿದ್ದರೆ, ದಾನ ತೆಗೆದುಕೊಳ್ಳುವ ವ್ಯಕ್ತಿಗೆ ಆ ವಸ್ತು ಏನೂ ಉಪಯೋಗವಾಗದಿದ್ದರೆ, ಆ ರೀತಿ ದಾನ ಮಾಡಿದರೂ ಅದರ ಫಲಿತಾಂಶ ವ್ಯರ್ಥವಾಗಿ ಹೋಗುತ್ತದೆ. ಅಂತಹ ವಿಧಾನ ಮಾಡಿದರೆ ದಾನ ಮಾಡಿದವರಿಗೆ ಸ್ವಲ್ಪವೂ ಪುಣ್ಯ ಬರುವುದಿಲ್ಲ. ಮೇಲಾಗಿ ಅದರ ಫಲಿತಾಂಶವನ್ನು ಕೂಡ ಅವರು ಅನುಭವಿಸಬೇಕಾಗುತ್ತದೆ ಎಂದು ಹೇಳುತ್ತಾನೆ. ಆಗ ಮಹಾರಾಜ, ಮಹಾತ್ಮ, ಇನ್ನು ನೀವೇ ನನ್ನನ್ನು ಕಾಪಾಡಬೇಕು ಎಂದು ಅಳುತ್ತಿದ್ದಾನೆ. ಆಗ ಬ್ರಾಹ್ಮಣನು, ಮಹಾರಾಜ, ಇಷ್ಟು ದೊಡ್ಡ ರಾಶಿಯನ್ನು ತಿನ್ನದೇ ಇರಲು ಒಂದು ಉಪಾಯವಿದೆ. ಅದನ್ನು ನೀನು ಪಾಲಿಸಿದರೆ ಈ ಕಷ್ಟ ಕಡಿಮೆಯಾಗುತ್ತದೆ. ಇಲ್ಲದಿದ್ದರೆ ಪೂರ್ತಿ ನೀನು ಮಾತ್ರ ತಿನ್ನಬೇಕಾಗುತ್ತದೆ ಎಂದು ಹೇಳುತ್ತಾನೆ. ಆಗ ಮಹಾರಾಜ, ಮಹಾತ್ಮ, ನೀವು ಹೇಳಿದಂತೆಯೇ ನಾನು ಖಂಡಿತವಾಗಿ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಮಹಾರಾಜ, ನಿನ್ನನ್ನು ಈ ರಾಜ್ಯದ ಜನರೆಲ್ಲರೂ ನಿಂದಿಸಬೇಕು. ಎಷ್ಟು ಜನರು ನಿಂದಿಸಿ ಬೈದುಕೊಳ್ಳುತ್ತಾರೋ ಅಷ್ಟು ಪ್ರಮಾಣದಲ್ಲಿ ಈ ರಾಶಿ ಕಡಿಮೆಯಾಗುತ್ತಾ ಹೋಗುತ್ತದೆ ಎಂದು ಹೇಳುತ್ತಾನೆ. ಆಗ ಮಹಾರಾಜ, ಮಹಾತ್ಮ, ನನ್ನನ್ನು ಯಾರು ನಿಂದಿಸುತ್ತಾರೆ? ನಾನು ಇಲ್ಲಿಯವರೆಗೂ ಯಾವುದೇ ತಪ್ಪು ಮಾಡಿಲ್ಲ. ನಾನು ದಾನ ಧರ್ಮಗಳು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ. ನನ್ನನ್ನು ಎಲ್ಲರೂ ಬಹಳ ದೊಡ್ಡದಾಗಿ ಹೊಗಳುತ್ತಾರೆ. ನನ್ನನ್ನು ಯಾರು ನಿಂದಿಸುತ್ತಾರೆ ಎಂದು ಹೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಮಹಾರಾಜ, ಹಾಗಾದರೆ ನೀವೊಂದು ಕೆಲಸ ಮಾಡಿ. ನಿಮ್ಮ ರಾಜ ಪುರೋಹಿತನಿಗೆ ಒಂದು ಸುಂದರವಾದ ಮಗಳಿದ್ದಾಳೆ. ನೀವು ಅವನ ಮನೆಗೆ ಹೋಗಿ ಅವನ ಮಗಳನ್ನು ಬಲವಂತವಾಗಿ ಎಲ್ಲರೂ ನೋಡುತ್ತಿರುವಂತೆ ಅವಳನ್ನು ಮನೆಗೆ ಕರೆದುಕೊಂಡು ಹೋಗಿ. ಯಾರು ಹೇಳಿದರೂ ಕೇಳಬೇಡಿ. ಹೀಗೆ ಮಾಡುವುದರಿಂದ ನಿಮ್ಮನ್ನು ಎಲ್ಲರೂ ನಿಂದಿಸುತ್ತಾರೆ. ಆದರೆ ನೀವು ನೆನಪಿಟ್ಟುಕೊಳ್ಳಬೇಕಾದ ವಿಷಯವೇನೆಂದರೆ ಅವಳನ್ನು ನಿಮ್ಮ ಮಗಳಂತೆಯೇ ನೋಡಿಕೊಳ್ಳಬೇಕು. ಅವಳನ್ನು ತಪ್ಪು ದೃಷ್ಟಿಯಿಂದ ನೋಡಬಾರದು. ಹಾಗೆ ಅವಳನ್ನು ತಪ್ಪು ದೃಷ್ಟಿಯಿಂದ ನೋಡಿದರೆ ನಿಮಗೆ ಮಹಾಪಾಪ ತಟ್ಟುತ್ತದೆ. ಆದ್ದರಿಂದ ಅವಳನ್ನು ಮಗಳಂತೆಯೇ ಭಾವಿಸಿ ಈ ವಿಷಯವನ್ನು ಯಾರಿಗೂ ಹೇಳಬೇಡಿ. ಅವಳನ್ನು ಕರೆದುಕೊಂಡು ಹೋಗಿ ಮಹಾರಾಣಿಯ ಬಳಿ ಇರಿಸಿ ಅವಳನ್ನು ಮಗಳಂತೆ ಭಾವಿಸಿದ್ದೇವೆ ಎಂದು ಮಹಾರಾಣಿಗೆ ಹೇಳಿ. ಇನ್ನು ಜನರೆಲ್ಲರೂ ನಿಮ್ಮ ಬಗ್ಗೆ ಹಿಂದು ಮುಂದು ಏನೂ ಯೋಚಿಸದೆ ಎಲ್ಲರೂ ಕೂಡ ನಿಮ್ಮನ್ನು ನಿಂದಿಸುತ್ತಾ ಇರುತ್ತಾರೆ. ಹಾಗೆ ಎಲ್ಲರೂ ನಿಮ್ಮನ್ನು ನಿಂದಿಸುತ್ತಾ ಇದ್ದರೆ ಇಲ್ಲಿ ಈ ರಾಶಿ ಕಡಿಮೆಯಾಗುತ್ತದೆ ಎಂದು ಹೇಳುತ್ತಾನೆ.
ಮಹಾರಾಜನಿಗೆ ಬ್ರಾಹ್ಮಣ ಹೇಳಿದ ಆ ಉಪಾಯ ಬಹಳ ಇಷ್ಟವಾಯಿತು. ತಕ್ಷಣವೇ ತನ್ನ ರಾಜ್ಯಕ್ಕೆ ಹೋದನು. ಮರುದಿನ ಬೆಳಗ್ಗೆಯೇ ಪುರೋಹಿತನ ಮನೆಗೆ ಹೋದನು. ಮಹಾರಾಜ ತನ್ನ ಮನೆಗೆ ಬಂದಿದ್ದನ್ನು ನೋಡಿ ಪುರೋಹಿತ ಬಹಳ ಸಂತೋಷಪಟ್ಟು ಅವನಿಗೆ ಮರ್ಯಾದೆಗಳನ್ನು ಮಾಡಿದನು. ಆಗ ಪುರೋಹಿತ ಮಹಾರಾಜ ಬಂದ ಕಾರಣ ಕೇಳಿದಾಗ, ಮಹಾರಾಜ ನಿಮ್ಮ ಮಗಳನ್ನು ಹೊರಗೆ ಕರೆಯಿರಿ ಎಂದು ಕೇಳುತ್ತಾನೆ. ಮಹಾರಾಜ ಹೇಳಿದ್ದಕ್ಕೆ ಪುರೋಹಿತ ತನ್ನ ಮಗಳನ್ನು ಹೊರಗೆ ಕರೆಯುತ್ತಾನೆ. ಅವಳು ಹೊರಗೆ ಬಂದ ತಕ್ಷಣ ಮಹಾರಾಜ ಅವಳ ಕೈ ಹಿಡಿದು ಬಲವಂತವಾಗಿ ತನ್ನ ಜೊತೆ ಕರೆದುಕೊಂಡು ಹೋಗುತ್ತಿದ್ದಾನೆ. ಪುರೋಹಿತ ಎಷ್ಟು ಹೇಳಿದರೂ ಮಹಾರಾಜ ಕೇಳುತ್ತಿಲ್ಲ. ಮಹಾರಾಜ, ನೀವು ಮಾಡುತ್ತಿರುವುದು ತಪ್ಪು, ಇದು ಬಹಳ ಅನ್ಯಾಯ ಎಂದು ಆ ಪುರೋಹಿತ ಅಳುತ್ತಿದ್ದಾನೆ. ಆದರೆ ಮಹಾರಾಜ ಅವನ ಮಾತುಗಳನ್ನು ಸ್ವಲ್ಪವೂ ಗಮನಿಸದೆ ಮುಂದೆ ಹೋಗುತ್ತಿದ್ದಾನೆ. ಎಲ್ಲರೂ ಅದನ್ನು ನೋಡಿ ಆಶ್ಚರ್ಯಪಟ್ಟರು. ಎಲ್ಲರೂ ಮಹಾರಾಜ ತಪ್ಪು ಮಾಡುತ್ತಿದ್ದಾನೆ ಎಂದು ಕೂಗುತ್ತಿದ್ದಾರೆ. ಹಾಗೆಯೇ ಮಹಾರಾಜ ತನ್ನ ರಾಜ ಮಂದಿರಕ್ಕೆ ಹೋಗಿ ಮಹಾರಾಣಿಗೆ ಅವಳನ್ನು ಒಪ್ಪಿಸುತ್ತಾ, ಅವಳನ್ನು ಮಗಳಂತೆ ನೋಡಿಕೊ, ಅವಳಿಗೆ ಯಾವುದೇ ಕಷ್ಟ ಆಗಲು ಬಿಡಬೇಡ, ಈ ವಿಷಯವನ್ನು ಯಾರಿಗೂ ಹೇಳಬೇಡ, ನಾನು ನಮ್ಮ ಒಳ್ಳೆಯದಕ್ಕಾಗಿಯೇ ಮಾಡುತ್ತಿದ್ದೇನೆ, ನೀನು ಏನೂ ಭಯಪಡಬೇಡ ಎಂದು ಹೇಳುತ್ತಾನೆ ಮಹಾರಾಜ. ಹುಡುಗಿಯನ್ನು ಬಲವಂತವಾಗಿ ಕರೆದುಕೊಂಡು ಹೋದ ವಿಷಯ ರಾಜ್ಯ ಪೂರ್ತಿ ತಿಳಿದು ಹೋಯಿತು. ಎಲ್ಲರೂ ಮಹಾರಾಜನನ್ನು ನಿಂದಿಸಲು ಪ್ರಾರಂಭಿಸಿದರು.
ಎಲ್ಲರೂ ಬೈದುಕೊಳ್ಳುತ್ತಿದ್ದಾರೆ.
ಮಹಾರಾಜ ತನ್ನ ಗುರುವಿನ ಮಗಳನ್ನೇ ಬಲವಂತವಾಗಿ ಕರೆದುಕೊಂಡು ಹೋದನು. ಇದು ಮಹಾಪಾಪ. ಅವನು ದಾನ ಮಾಡುವುದು ಕೇವಲ ತನ್ನ ಹೆಸರು ಮಾಡಿಕೊಳ್ಳಲು ಮಾತ್ರ ಮಾಡುತ್ತಿದ್ದಾನೆ ಎಂದು ಹಿಂದು ಮುಂದು ಏನೂ ಯೋಚಿಸದೆ ಎಲ್ಲರೂ ಮಹಾರಾಜನನ್ನು ನಿಂದಿಸುತ್ತಿದ್ದಾರೆ. ಹೀಗೆ ಎಲ್ಲರೂ ನಿಂದಿಸುತ್ತಾ ಇದ್ದಾಗ ಆ ಸಗಣಿ ರಾಶಿ ಕಡಿಮೆಯಾಗುತ್ತಾ ಬರುತ್ತಿದೆ. ಹೀಗೆ ಕೆಲವು ದಿನಗಳಲ್ಲಿ ಪೂರ್ತಿ ಸಗಣಿ ರಾಶಿ ಕಡಿಮೆಯಾಯಿತು. ಮೊದಲು ಮಹಾರಾಜ ದಾನ ಮಾಡಿದ ಸಗಣಿ ಮಾತ್ರ ಉಳಿಯಿತು. ಕೆಲವು ದಿನಗಳ ನಂತರ ಮಹಾರಾಜ ಆ ಬ್ರಾಹ್ಮಣನ ಬಳಿಗೆ ಹೋಗಿ ಆ ಸಗಣಿಯನ್ನು ನೋಡಿ ಬಹಳ ಆನಂದಿಸುತ್ತಾನೆ. ಬ್ರಾಹ್ಮಣನಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಮಹಾತ್ಮ, ಇಷ್ಟು ದೊಡ್ಡ ರಾಶಿಯನ್ನು ಕಡಿಮೆಯಾಗುವಂತೆ ಮಾಡಿದಿರಿ. ಯಾರು ನನ್ನನ್ನು ನಿಂದಿಸಿದರೋ ಅವರ ಭಾಗದಲ್ಲಿ ಆ ಸಗಣಿ ರಾಶಿ ಕಡಿಮೆಯಾಯಿತು. ಇನ್ನು ಈ ಸ್ವಲ್ಪ ಮಾತ್ರ ಉಳಿದಿದೆ. ಇದಕ್ಕೂ ಏನಾದರೂ ಉಪಾಯ ಹೇಳಿ ಎಂದು ಕೇಳುತ್ತಾನೆ. ಆಗ ಬ್ರಾಹ್ಮಣನು, ಮಹಾರಾಜ, ಈ ಉಳಿದ ಸಗಣಿಯನ್ನು ಸ್ವತಃ ನಿನ್ನ ಕೈಗಳಿಂದ ದಾನ ಮಾಡಿದ್ದೀಯಾ. ಇದನ್ನು ನೀನು ಖಂಡಿತವಾಗಿ ಯಾವುದೋ ಒಂದು ಜನ್ಮದಲ್ಲಿ ತಿನ್ನಲೇಬೇಕು. ನೀನು ಇದನ್ನು ತಿನ್ನಲು ಯಾವುದೋ ಒಂದು ಜನ್ಮದಲ್ಲಿ ಹುಳುವಿನ ಯೋನಿಯಲ್ಲಿ ಜನಿಸಬೇಕಾಗುತ್ತದೆ ಎಂದು ಹೇಳುತ್ತಾನೆ. ಆಗ ಮಹಾರಾಜ, ಮಹಾತ್ಮ, ಇದಕ್ಕೆ ಬೇರೆ ಉಪಾಯವೇನೂ ಇಲ್ಲವೇ? ನಾನು ಬೇರೆ ಜನ್ಮ ಎತ್ತಿ ಇದನ್ನು ತಿನ್ನದಿದ್ದರೆ ಹಾಗೆ ಎಷ್ಟು ಜನ್ಮಗಳನ್ನು ಎತ್ತಬೇಕಾಗುತ್ತದೆ? ಆದ್ದರಿಂದ ನೀವು ನಿಮ್ಮ ಮಂತ್ರಶಕ್ತಿಯಿಂದ ಈಗಲೇ ಸ್ವಲ್ಪ ಹೊತ್ತಿಗೆ ನನ್ನನ್ನು ಹುಳುವಿನಂತೆ ಬದಲಾಯಿಸಿ. ಹುಳುವಾಗಿ ಬದಲಾಗಿ ನಾನು ಇದನ್ನು ತಿಂದು ಬಿಡುತ್ತೇನೆ. ಮನುಷ್ಯನಾಗಿ ಇದ್ದುಕೊಂಡು ನಾನು ಇದನ್ನು ತಿನ್ನಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಇಲ್ಲ ಮಹಾರಾಜ, ನಾನು ನಿನ್ನನ್ನು ಹುಳುವಿನಂತೆ ಬದಲಾಯಿಸಲು ಸಾಧ್ಯವಿಲ್ಲ. ಅಷ್ಟು ಶಕ್ತಿ ನನಗಿಲ್ಲ.
ಅದು ಆ ಭಗವಂತನಿಗೆ ಮಾತ್ರ ಸಾಧ್ಯ. ಆದರೆ ನಿನಗೆ ಒಂದು ವಿಷಯವನ್ನು ಖಂಡಿತವಾಗಿ ಹೇಳಬಲ್ಲೆ. ನೀನು ಈ ಜನ್ಮದಲ್ಲಿ ಮರಣ ಹೊಂದಿದ ನಂತರ ಖಂಡಿತವಾಗಿ ಹುಳುವಿನ ಯೋನಿಯಲ್ಲಿ ಜನಿಸುತ್ತೀಯ. ಹುಳುವಾಗಿ ಜನಿಸಿದ ನೀನು ಇದನ್ನು ಖಂಡಿತವಾಗಿ ತಿಂದುಬಿಡುತ್ತೀಯ. ಇದನ್ನು ಪೂರ್ತಿಯಾಗಿ ತಿಂದ ತಕ್ಷಣ ನಿನಗೆ ಈ ಪಾಪದಿಂದ ವಿಮುಕ್ತಿ ಸಿಗುತ್ತದೆ. ನೀನು ನಿನ್ನ ಜೀವನದಲ್ಲಿ ಯಾವುದೇ ಪಾಪ ಮಾಡಿಲ್ಲ. ನೀನು ಬಹಳ ಒಳ್ಳೆಯವನು. ನೀನು ಎಷ್ಟೋ ಬಡವರಿಗೆ ದಾನ ಧರ್ಮಗಳನ್ನು ಮಾಡಿದ್ದೀಯ. ನೀನು ಈ ತಪ್ಪನ್ನು ಕೋಪದಲ್ಲಿ ಮಾಡಿದ್ದೀಯ. ಆದ್ದರಿಂದ ನೀನು ಇದನ್ನು ತಿನ್ನಲೇಬೇಕು, ಖಂಡಿತವಾಗಿ ಹುಳುವಿನಂತೆ ಜನಿಸಬೇಕಾಗುತ್ತದೆ. ಹಾಗೆ ಸಂಪೂರ್ಣವಾಗಿ ಈ ಸಗಣಿಯನ್ನು ತಿಂದ ತಕ್ಷಣ ನಿನಗೆ ಮತ್ತೆ ಮನುಷ್ಯ ದೇಹ ಸಿಗುತ್ತದೆ. ಆನಂತರ ನೀನು ಪುಣ್ಯಲೋಕಗಳಿಗೆ ಸೇರುತ್ತೀಯ ಎಂದು ಹೇಳುತ್ತಾನೆ. ಇನ್ನು ಮಹಾರಾಜ ಬ್ರಾಹ್ಮಣನಿಗೆ ನಮಸ್ಕರಿಸಿ ಅಲ್ಲಿಂದ ವಾಪಸ್ ಹೋದನು. ನಡೆದದ್ದನ್ನೆಲ್ಲ ಪುರೋಹಿತನಿಗೆ ಹೇಳಿ ಅವನ ಮಗಳನ್ನು ಅವನಿಗೆ ಒಪ್ಪಿಸಿ ನಡೆದ ವಿಷಯವನ್ನು ಯಾರಿಗೂ ಹೇಳಬೇಡಿ ಎಂದು ಹೇಳುತ್ತಾನೆ. ಆ ನಂತರ ಕೆಲವು ದಿನಗಳಿಗೆ ಮಹಾರಾಜ ಮರಣ ಹೊಂದಿದನು. ಮರಣ ಹೊಂದಿದ ತಕ್ಷಣ ಅವನಿಗೆ ಸಗಣಿ ತಿನ್ನುವ ಹುಳುವಾಗಿ ಜನ್ಮ ಸಿಕ್ಕಿತು. ಎಲ್ಲಿ ಆ ಸಗಣಿ ಇದೆಯೋ ಅಲ್ಲಿಗೆ ಹೋಗಿ ಆ ಸಗಣಿಯನ್ನು ತಿನ್ನಲು ಪ್ರಾರಂಭಿಸಿತು. ಹೀಗೆ ಕೆಲವು ದಿನಗಳವರೆಗೆ ಆ ಸಗಣಿಯನ್ನು ತಿನ್ನುತ್ತಾ ಅದು ದೊಡ್ಡ ಹುಳುವಾಗಿ ಬದಲಾಯಿತು. ಹಾಗೆ ಪೂರ್ತಿ ಸಗಣಿಯನ್ನು ತಿಂದಿತು. ಕೊನೆಯಲ್ಲಿ ಉಳಿದ ಸ್ವಲ್ಪ ಸಗಣಿಯನ್ನು ತಿನ್ನುತ್ತಿರುವಾಗ ನೀನು ನೋಡಿದೆ. ಸಗಣಿಯನ್ನು ಪೂರ್ತಿ ತಿಂದ ತಕ್ಷಣ ಮನುಷ್ಯ ರೂಪಕ್ಕೆ ಬದಲಾಗಿ ದಿವ್ಯವಾದ ದೇಹವನ್ನು ಪಡೆದು ದಿವ್ಯಲೋಕಗಳಿಗೆ ಹೋಗಿಬಿಟ್ಟನು. ಇದೇ ಆ ಮಹಾರಾಜನ ಕಥೆ.
ದೇವಿ ನೋಡಿದೆಯಲ್ಲವೇ?
ಕೋಪದಿಂದ ಸಗಣಿಯನ್ನು ದಾನ ಮಾಡಿದ್ದರಿಂದ ಮಹಾರಾಜನಿಗೆ ಹುಳುವಿನ ಯೋನಿಯಲ್ಲಿ ಜನಿಸಬೇಕಾಯಿತು. ಯಾರು ಉಪಯೋಗಕ್ಕೆ ಬಾರದ ವಸ್ತುಗಳನ್ನು ದಾನ ಮಾಡುತ್ತಾರೋ, ಯಾರು ದುಷ್ಟ ಬುದ್ಧಿಯಿಂದ ದಾನ ಮಾಡುತ್ತಾರೋ, ಯಾರು ಕೋಪದಿಂದ ದಾನ ಮಾಡುತ್ತಾರೋ ಅಂತಹವರು ದಾನ ಮಾಡಿದಂತಲ್ಲ, ಅವರು ಪಾಪ ಮಾಡಿದಂತೆ. ದಾನ ಮಾಡುವಾಗ ಒಂದು ಬಾರಿ ತಮ್ಮನ್ನು ತಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ದಾನ ಮಾಡುವ ಸಾಮರ್ಥ್ಯ ಇಲ್ಲದಿದ್ದರೆ ದಾನ ಮಾಡಬೇಡಿ. ಒಂದು ವೇಳೆ ನಾವು ಮಾಡಿದರೆ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ದಾನ ಮಾಡಬೇಕು. ನೀವು ಯಾವುದೇ ಕಾರಣಕ್ಕೂ ಎದುರಿನವರಿಗೆ ಉಪಯೋಗಕ್ಕೆ ಬಾರದ ವಸ್ತುಗಳನ್ನು ದಾನ ಮಾಡಬೇಡಿ. ಉದಾಹರಣೆಗೆ ಮುದುಕಿ ಹಸುವನ್ನು ದಾನ ಮಾಡುವುದು. ಆ ಮುದುಕಿ ಹಸು ದಾನ ತೆಗೆದುಕೊಂಡ ವ್ಯಕ್ತಿಗೆ ಏನೂ ಉಪಯೋಗವಾಗುವುದಿಲ್ಲ. ದಾನ ಮಾಡಿದ ವಸ್ತು ಎದುರಿನವರಿಗೆ ಉಪಯೋಗವಾಗಬೇಕು. ಅವರಿಗೆ ಉಪಯೋಗಕ್ಕೆ ಬಾರದ ವಸ್ತುಗಳನ್ನು ಕೊಟ್ಟರೆ ಅದು ದಾನವಲ್ಲ. ದಾನ ಮಾಡಿದ ಫಲಿತಾಂಶ 1000 ಪಟ್ಟು ವಾಪಸ್ ಬರುತ್ತದೆ. ಆದ್ದರಿಂದ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ವಸ್ತುಗಳನ್ನು ದಾನ ಮಾಡಬೇಕು ಎಂದು ಮಹಾಶಿವನು ಹೇಳುತ್ತಾನೆ. ಯಾವ ದಾನದಲ್ಲಿ ನಮ್ಮ ಕೆಟ್ಟ ಹಣೆಬರಹವನ್ನು ಮತ್ತು ನಮ್ಮ ದುರ್ಭಾಗ್ಯವನ್ನು ಸಹ ಬದಲಾಯಿಸುವ ಶಕ್ತಿಯಿದೆ ಮತ್ತು ಈ ಒಂದು ಶ್ರೇಷ್ಠ ದಾನ ಮಾಡೋದ್ರಿಂದ ಹೇಗೆ ನಮ್ಮ ದುರ್ಭಾಗ್ಯ ಬದಲಾಗುತ್ತೆ ನೋಡೋಣ. ಒಂದು ಮಹಾಭಾರತ ಉಲ್ಲೇಖನ.
ಶ್ರೀಕೃಷ್ಣನು ಭೀಷ್ಮನಿಗೆ ದಾನದ ಮಹತ್ವವನ್ನು ವಿವರಿಸುತ್ತಾ ಈ ಚರಾಚರ ಪ್ರಪಂಚವು ಅನ್ನದಿಂದಲೇ ಆಧಾರಿತವಾಗಿದೆ ಎಂದು ಹೇಳುತ್ತಾನೆ. ಆಹಾರವನ್ನು ದಾನ ಮಾಡುವವನು ಜೀವವನ್ನೇ ದಾನ ಮಾಡಿದಂತೆ. ಈ ಲೋಕ ಮತ್ತು ಪರಲೋಕದಲ್ಲಿ ಸುಖವನ್ನು ಬಯಸುವವರು ಅನ್ನದಾನವನ್ನು ಮಾಡಬೇಕು. ಪ್ರಾಯಸ್ಥರಿಗೆ, ಅಶಕ್ತರಿಗೆ, ಮಕ್ಕಳಿಗೆ ಮತ್ತು ಪ್ರಯಾಣಿಕರಿಗೆ ಸೌಜನ್ಯದಿಂದ ಆಹಾರವನ್ನು ನೀಡಬೇಕು. 2 ವರಾಹ ಪುರಾಣ ಉಲ್ಲೇಖನ. ಆಹಾರವನ್ನು ದಾನ ಮಾಡುವುದರಿಂದ ಜಗತ್ತಿನಲ್ಲಿಯೇ ಅತ್ಯಂತ ಶ್ರೇಷ್ಠ ದಾನ ಮಾಡಿದಂತಾಗುತ್ತದೆ. 3 ತೈತ್ತಿರಿಯ ಉಪನಿಷತ್ತು ಉಲ್ಲೇಖನ. ಮನೆ ಬಾಗಿಲಿಗೆ ಹಸಿದು ಬಂದವರನ್ನು ಸೌಜನ್ಯದಿಂದ ಉಪಚರಿಸಿ ಊಟ ಬಡಿಸದೆ ಕಳುಹಿಸಬಾರದು. ಅನ್ನಂ ವೈ ಪ್ರಾಣಗ ಅನ್ನಂ ಬಹು ಕುರ್ವೀತ. ಎಲ್ಲಾ ಜೀವಿಗಳು ಅನ್ನದಿಂದಲೇ ಹುಟ್ಟಿ ಪೋಷಿಸಲ್ಪಡುತ್ತವೆ. ಅನ್ನವು ಸಮೃದ್ಧಿಯಾಗಲಿ. 4 ಭಗವದ್ಗೀತೆ ಉಲ್ಲೇಖನ. ಅನ್ನಾತ್ ಭವಂತಿ ಭೂತಾನಿ. ಎಲ್ಲಾ ಜೀವಿಗಳು ಅನ್ನದಿಂದಲೇ ವಿಕಾಸವಾಗುತ್ತವೆ. ಕ್ರಮಬದ್ಧವಾದ ಅನ್ನದಾನದಿಂದ ದೇವತೆಗಳು ಸಂತೃಪ್ತರಾಗುತ್ತಾರೆ. ಅನ್ನದಾನವು ಶಕ್ತಿಯನ್ನು ನೀಡುವುದರ ಜೊತೆಗೆ ದಾನ ಮಾಡುವವರಿಗೂ ಮತ್ತು ಪಡೆಯುವವರಿಗೂ ಬೌದ್ಧಿಕತೆ ಹಾಗೂ ದೈವಿಕ ಚೈತನ್ಯವನ್ನು ನೀಡುತ್ತದೆ. ಸುಖಮಕ್ಷೇಯಮನ್ನದ ಅನ್ನದಾನವು ಎಂದಿಗೂ ಅಳಿಯದ ಸುಖವನ್ನು ನೀಡುತ್ತದೆ. ಬ್ರಹ್ಮ ಹತ್ಯಾಕೃತಂ ಪಾಪಂ ಅನ್ನ ದಾನಾತ್ ಪ್ರಣಶ್ಯತಿ. ಅನ್ನದಾನವು ಮಹಾಪಾತಕ ಮತ್ತು ಪಾಪಗಳನ್ನು ತೊಳೆದುಹಾಕುತ್ತದೆ. ಆದ್ದರಿಂದ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ವಸ್ತುಗಳನ್ನು ದಾನ ಮಾಡಬೇಕು ಎಂದು ಮಹಾಶಿವನು ಹೇಳುತ್ತಾನೆ. ಹಾಗೆ ಭೂಲೋಕದಿಂದ ವಾಪಸ್ ಕೈಲಾಸಕ್ಕೆ ಹೋದರು. ನಿಸ್ವಾರ್ಥ ದಾನ ಧರ್ಮ ಮಾಡು, ಅದು ನಿನ್ನವರ ಕಾಯುತ್ತೆ. ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ. ನೋಡಿದಿರಲ್ಲವೇ? ನಿಮಗೆ ಈ ವಿಡಿಯೋ ಇಷ್ಟವಾದರೆ ಓಂ ನಮಃ ಶಿವಾಯ ಎಂದು ಒಂದು ಚಿಕ್ಕ ಕಾಮೆಂಟ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈಗಲೇ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಓಂ ನಮಃ ಶಿವಾಯ.